Once he once he got the uh, password of the uh, mobile number, then uh, he forced her to watch pornographic movies.
ಎರಡ್ ಸಾವಿರದ ಹದಿನಾರರ ಅಕ್ಟೋಬರ್ ಎರಡರಂದು ಗೋವಾದ ಸಂಗೋಲ್ದ ಬಳಿಯ ಅಪಾರ್ಟ್ಮೆಂಟ್ಗೆ ಪೊಲೀಸರು ಬೆಳ್ಳಂಬೆಳಗ್ಗೆ ಎಂಟ್ರಿ ಕೊಟ್ಟಿದ್ರು. ಮೂವತ್ತೊಂಬತ್ತು ವರ್ಷದ ಮೋನಿಕಾ ಗುರ್ದೆ ಅನ್ನೋ ಮಹಿಳೆ ಅವಳ ಫ್ಲಾಟ್ನಲ್ಲಿ ನಗ್ನವಾಗಿ ಹೆಣವಾಗಿದ್ಲು. ಈಕೆಯನ್ನ ಬೆತ್ತಲು ಮಾಡಿ ಕೈಗಳನ್ನ ಮಂಚಕ್ಕೆ ಕಟ್ಟಿದ್ರು. ಈಕೆ ಮಲಗಿದ್ದ ಸ್ಥಿತಿಯನ್ನ ನೋಡಿದ್ರೆ ಇವಳ ಮೇಲೆ ಅತ್ಯಾಚಾರ ನಡೆದಿರೋದಾಗಿ ಪೊಲೀಸರಿಗೆ ಗೊತ್ತಾಗಿತ್ತು. ಅಲ್ಲದೆ ಈಕೆಯ ಮರ್ಮಾಂಗದಲ್ಲಿ ವೀರ್ಯಸ್ಖಲನವಾಗಿ ಅದು ಒಣಗಿ ಹೋಗಿತ್ತು. ಕುತ್ತಿಗೆಗೆ ವೇಲ್ನಿಂದ ಬಿಗಿದಿದ್ರು. ಇದರಿಂದಲೇ ಈಕೆ ಸಾವನ್ನಪ್ಪಿದ್ದಾಳೆ ಅಂತ ಪೊಲೀಸರು ನಿರ್ಧರಿಸಿದ್ರು. ಹೆಸರಾಂತ ಅಪಾರ್ಟ್ಮೆಂಟ್ನಲ್ಲಿ ಮೋನಿಕಾನ ಯಾರು ಕೊಂದಿರಬಹುದು ಅಂತ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ರು. ಯಾಕಂದ್ರೆ ಮೋನಿಕಾ ಒಬ್ಬಂಟಿಯಾಗಿ ಜೀವನವನ್ನ ನಡೆಸ್ತಿದ್ಲು. ಕಷ್ಟಪಟ್ಟು ಪರ್ಫ್ಯೂಮ್ ಕಂಪನಿಯನ್ನ ಶುರು ಮಾಡಿದ್ಲು. ಜಾಸ್ಮಿನ್ ಸ್ಮೆಲ್ ಅಂದ್ರೆ ಇವಳಿಗೆ ತುಂಬಾ ಇಷ್ಟ. ಜೊತೆಗೆ ಫೋಟೋಗ್ರಫಿನೂ ಇಷ್ಟಪಡ್ತಿದ್ಲು. ಆದ್ರೆ ಪ್ಯಾಷನ್ಗೆ ಸುಗಂಧ ಬೀರುವ ಪರ್ಫ್ಯೂಮ್ ಕಂಪನಿಯನ್ನ ಶುರು ಮಾಡಿದ್ಲು. ಆಗ್ಲೇ ಭರತ್ ರಾಮಾಮೃತ ಎಂಬಾತನನ್ನ ಲವ್ ಮಾಡಿ ಮದುವೆಯಾಗಿದ್ಲು. ಆದ್ರೆ ಅದು ಸೀಮಿತವಾಗಿ ಇಬ್ರು ಪರಸ್ಪರ ಒಪ್ಪಿಗೆ ಮೇರೆಗೆ ಬೇರೆ ಬೇರೆಯಾಗಿದ್ರು. ಸ್ನೇಹಪೂರ್ವಕವಾಗಿ ಇಬ್ರು ಇಂಡಿಪೆಂಡೆಂಟ್ ಆಗಿ ಬದುಕ್ತಿದ್ರು. ಮೋನಿಕಾ ಮೃತಪಟ್ಟಿರೋದನ್ನ ಮೊದಲು ಪೊಲೀಸರು ಅವಳ ಗಂಡನಂತಿದ್ದ ಭರತ್ಗೆ ಫೋನ್ ಮಾಡಿ ತಿಳಿಸಿದ್ರು. ವಿಚಾರ ತಿಳಿತಿದ್ದಂತೆ ಮೋನಿಕಾ ಮಾಜಿ ಗಂಡ ಹೆಂಡತಿ ಇದ್ದ ಫ್ಲಾಟ್ಗೆ ಬಂದು ಮೃತದೇಹ ನೋಡಿ ಕಣ್ಣೀರು ಹಾಕಿದ್ದ. ಬಳಿಕ ಪೊಲೀಸರು ಇವಳ ಪರ್ಫ್ಯೂಮ್ ಕಂಪನಿಗೆ ಹೋಗಿ ವಿಚಾರಣೆಯನ್ನ ನಡೆಸಿದ್ರು. ಆದ್ರೂ ಪೊಲೀಸರಿಗೆ ಯಾವುದೇ ಕ್ಲೂ ಸಿಕ್ಕಿರ್ಲಿಲ್ಲ. ಆಗ ಮೋನಿಕಾ ಬ್ಯಾಂಕ್ ವ್ಯವಹಾರಗಳನ್ನ ಪರಿಶೀಲಿಸಿದ್ರು. ಪರ್ಫ್ಯೂಮ್ ಕಂಪನಿ ಜೊತೆಗೆ ಪರ್ಸನಲ್ ಅಕೌಂಟ್ ಕೂಡ ತುಂಬಾ ಕ್ಲಿಯರ್ ಆಗಿತ್ತು. ಅಷ್ಟು ಹೊತ್ತಿಗಾಗ್ಲೇ Perfumer ಮೋನಿಕಾ ಹತ್ಯೆ ವಿಚಾರ ಪ್ರಮುಖ ಸುದ್ದಿಯಾಗಿತ್ತು. ಗೋವಾದಲ್ಲಿ ಟೂರಿಸ್ಟ್ಗಳು ಬರೋ ಹೊತ್ತಲ್ಲೇ ಮಹಿಳೆ ಹತ್ಯೆಯಾಗಿರೋದು ನೋಡಿ ದೊಡ್ಡ ಸಂಚಲನವೇ ಸೃಷ್ಟಿಯಾಗಿತ್ತು. ಇದರಿಂದ ನಾರ್ತ್ ಗೋವಾ ಎಸ್ಪಿ ಸ್ವಯಂ ಪ್ರೇರಿತವಾಗಿ ಈ ಕೇಸ್ನ ಕೈಗೆತ್ತಿಕೊಂಡಿದ್ರು. ಮೋನಿಕಾ ಕಾಲ್ ಡೇಟಾ ಚೆಕ್ ಮಾಡಿದ ಪೊಲೀಸರಿಗೆ ಅಲ್ಲಿ ಏನೊಂದು ಸಿಕ್ಕಿರ್ಲಿಲ್ಲ. ಮೋನಿಕಾ ಕೊಲೆಯಾದ ಹಿಂದಿನ ದಿನ ರಾತ್ರಿ ಏಳು ಗಂಟೆ ಸುಮಾರಿಗೆ ಆನಂದ್ ಅನ್ನೋ ವ್ಯಕ್ತಿ ಜೊತೆ ಮಾತನಾಡಿದ್ಲು. ನಂತರ ಇಬ್ಬರು ಸ್ನೇಹಿತರು ಹಾಗೂ ಕಂಪನಿಯವರ ಜೊತೆ ಮಾತನಾಡಿದ್ಲು. ಅವಳ ಕಾಲ್ ಡೇಟಾ ಪ್ರಕಾರ ಯಾರೂ ಅನುಮಾನಿತರಿರ್ಲಿಲ್ಲ. ಹೀಗಾಗಿ ದರೋಡೆ ಮಾಡಿ ಕೊಲೆ ಮಾಡಿರ್ಬೇಕು ಅಂತ ಪೊಲೀಸರು ಒಂದು ನಿರ್ಧಾರಕ್ಕೆ ಬಂದಿದ್ರು. ಅದಕ್ಕೂ ಸಹ ಯಾವುದೇ ಆಧಾರಗಳಿರ್ಲಿಲ್ಲ. ಯಾಕಂದ್ರೆ ಬಾಗಿಲು ನೀಟಾಗಿ ತೆಗೆದಿತ್ತು. ಇದರಿಂದ ಯಾರೋ ಗೊತ್ತಿರೋರೆ ಕೊಲೆ ಮಾಡಿದ್ದಾರೆ ಅಂತ ಅನುಮಾನಿಸಿದ್ರೆ ಅದಕ್ಕೂ ಸಾಕ್ಷಿಗಳಿರ್ಲಿಲ್ಲ. ಬೆಳ್ಳಂಬೆಳಗ್ಗೆಯೇ ಮೃತದೇಹವನ್ನ ನೋಡಿದ್ದ ಕೆಲಸದಾಕೆಯನ್ನ ಅನುಮಾನಿಸೋಕೆ ಸಾಧ್ಯವಿರ್ಲಿಲ್ಲ. ಯಾಕಂದ್ರೆ ಹಿಂದಿನ ದಿನ ಕೆಲಸ ಮುಗಿಸಿಕೊಂಡು ಹೋಗಿದ್ದ ಆ ಮಹಿಳೆ ಮಾರನೇ ದಿನ ಬೆಳಗ್ಗೆ ಬಂದಿದ್ಲು. ಪೊಲೀಸರಿಗೆ ಈ ಕೇಸ್ ದೊಡ್ಡ ಚಾಲೆಂಜಿಂಗ್ ಆಗಿತ್ತು. ಆಗ ಪ್ರತ್ಯೇಕ ಟೀಮ್ನ ರೆಡಿ ಮಾಡಿ ತನಿಖೆಯನ್ನ ಇನ್ನಷ್ಟು ಚುರುಕು ಮಾಡಿದ್ರು.
ಆಗ್ಲೇ ಪೊಲೀಸರಿಗೆ ಒಂದು ದೊಡ್ಡ ಕ್ಲೂ ಸಿಕ್ಕಿತ್ತು. ಮೋನಿಕಾ ಅಕೌಂಟಿಂದ ಬ್ಯಾಂಕ್ನಿಂದ ಪೊಲೀಸರಿಗೆ ಫೋನ್ ಬಂದಿತ್ತು. ಮೋನಿಕಾ ಅಕೌಂಟ್ನಿಂದ ಮಹಾರಾಷ್ಟ್ರದ ಸಂಗಿ ಜಿಲ್ಲೆಯ ಮಿರಾಜ್ನಲ್ಲಿರೋ ಎಟಿಎಂ ಒಂದರಲ್ಲಿ ಹಣ ಡ್ರಾ ಮಾಡಲಾಗಿದೆ ಅಂತ ಬ್ಯಾಂಕ್ ಸಿಬ್ಬಂದಿ ಪೊಲೀಸರಿಗೆ ಹೇಳಿದ್ರು. ಇದರಿಂದ ಅಕೌಂಟ್ ನ ಕ್ಲೋಸ್ ಮಾಡದೆ ಟ್ರಾನ್ಸಾಕ್ಷನ್ ಮೇಲೆ ಪೊಲೀಸರು ನಿಗಾ ವಹಿಸಿದ್ರು. ಮಹಾರಾಷ್ಟ್ರದ ಪೊಲೀಸರ ಸಹಾಯದಿಂದ ಎಟಿಎಂ ಸಿಸಿಟಿವಿ ಪರಿಶೀಲಿಸಿದಾಗ ಹಣ ಡ್ರಾ ಮಾಡಿದ್ದ ವ್ಯಕ್ತಿಯನ್ನ ಪತ್ತೆ ಹಚ್ಚಲಾಗಿತ್ತು. ಅವನನ್ನ ವಶಕ್ಕೆ ಪಡೆಯೋಕೆ ಗೋವಾದಿಂದ ಸ್ಪೆಷಲ್ ಟೀಮ್ ಮಹಾರಾಷ್ಟ್ರಕ್ಕೆ ಬಂದಿತ್ತು. ಆದ್ರೆ ಅವರು ಮಹಾರಾಷ್ಟ್ರಕ್ಕೆ ಹೋಗುವಷ್ಟರಲ್ಲಿ ಬೆಂಗಳೂರಿನ ರೈಲ್ವೆ ಸ್ಟೇಷನ್ ಹತ್ರದ ಎಟಿಎಂ ಒಂದರಲ್ಲಿ ಇಪ್ಪತ್ತು ಸಾವಿರ ಹಣ ಡ್ರಾ ಮಾಡಿರೋದಾಗಿ ಗೊತ್ತಾಗಿತ್ತು. ಆಗ ತಕ್ಷಣ ಬೆಂಗಳೂರಿನ ಪೊಲೀಸರಿಗೆ ವಿಚಾರ ತಿಳಿಸ್ತಿದ್ದಂತೆ ನಮ್ಮ ಪೊಲೀಸರು ಅಲರ್ಟ್ ಆಗಿದ್ರು. ಗೋವಾ ಪೊಲೀಸರು ಸಿಸಿಟಿವಿ ದೃಶ್ಯದ ಜೊತೆಗೆ ಆರೋಪಿಯ ಫೋಟೋವನ್ನ ಕಳಿಸಿ ಅವನನ್ನ ತಕ್ಷಣ ಅರೆಸ್ಟ್ ಮಾಡುವಂತೆ ಗೋವಾ ಪೊಲೀಸರು ಬೆಂಗಳೂರು ಪೊಲೀಸರನ್ನ ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಇದರಿಂದ ಬೆಂಗಳೂರು ಪೊಲೀಸರು ಮೂರು ಟೀಮ್ಗಳನ್ನ ಕಟ್ಕೊಂಡು ಅಖಾಡಕ್ಕಿಳಿದಿದ್ರು. ಮೋನಿಕಾ ಎಟಿಎಂ ಕಾರ್ಡ್ನಿಂದ ಹಣ ಡ್ರಾ ಮಾಡಿದ್ದ ವ್ಯಕ್ತಿಯನ್ನ ಪೊಲೀಸರು ಮಫ್ತಿಯಲ್ಲಿದ್ದು ಹುಡುಕೋಕೆ ಮುಂದಾಗಿದ್ರು. ಆತ ಹಣ ಡ್ರಾ ಮಾಡಿದ್ದ ಎಟಿಎಂ ಸುತ್ತಮುತ್ತ ಹುಡುಕಾಡಿದ್ರು. ಎಟಿಎಂಗೆ ಹತ್ತಿರದ ಲಾಡ್ಜ್ಗಳಲ್ಲಿ ಮಫ್ತಿಯಲ್ಲೇ ಪೊಲೀಸರು ಹುಡುಕಾಡ್ತಿದ್ದಾಗ ಬೇರೆ ಹೆಸರು ಹೇಳ್ಕೊಂಡು ರೂಮ್ ಬುಕ್ ಮಾಡಿದ್ದ ವ್ಯಕ್ತಿಯೊಬ್ಬನನ್ನ ಪತ್ತೆ ಹಚ್ಚಿದ್ರು. ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಆತನನ್ನ ಅರೆಸ್ಟ್ ಮಾಡಿದ ಪೊಲೀಸರು ಮಾರನೇ ದಿನ ಗೋವಾ ಪೊಲೀಸರಿಗೆ ಒಪ್ಪಿಸಿದ್ರು. ಅವನನ್ನು ಗೋವಾಕ್ಕೆ ಕರ್ಕೊಂಡು ಹೋದ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ರು. ಆಗ ಇವನು ಕೊಟ್ಟ ಹೇಳಿಕೆ ನೋಡಿ ಗೋವಾ ಪೊಲೀಸರು ಕೂಡ ಶಾಕ್ ಆಗಿದ್ರು. ಯಾಕಂದ್ರೆ ಜಸ್ಟ್ ಇನ್ನೂರು ರೂಪಾಯಿ ಛತ್ರಿಯ ವಿಚಾರಕ್ಕೆ ನಡೆದ ಜಗಳವೇ ಮೋನಿಕಾ ಅತ್ಯಾಚಾರ ಹಾಗೂ ಕೊಲೆಗೆ ಕಾರಣ ಅನ್ನೋದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿತ್ತು. ಮೋನಿಕಾನ ಕೊಲೆ ಮಾಡಿದ್ದ ಆರೋಪಿಯ ಹೆಸರು ರಾಜ್ಕುಮಾರ್ ಸಿಂಗ್. ಇವನು ಪಂಜಾಬ್ನಿಂದ ಬದುಕು ಕಟ್ಕೊಳ್ಳೋಕೆ ಅಂತ ಗೋವಾಗೆ ಒಬ್ಬಂಟಿಯಾಗಿ ಬಂದಿದ್ದ. ರಾಜ್ಕುಮಾರ್ ಮೋನಿಕಾ ಇದ್ದ ಅಪಾರ್ಟ್ಮೆಂಟ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದ. ಎರಡ್ ಸಾವಿರದ ಹದಿನಾರರ ಜುಲೈನಲ್ಲಿ ಮೋನಿಕಾ ಇದ್ದ ಅಪಾರ್ಟ್ಮೆಂಟ್ನಲ್ಲಿ ರಾಜ್ಕುಮಾರ್ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದ. ಒಂದು ದಿನ ಮೋನಿಕಾ ಅವಳ ಕಾರ್ನ ಲಿಫ್ಟ್ ಹತ್ರ ಪಾರ್ಕ್ ಮಾಡಿ ಹೋಗ್ತಿದ್ದಾಗ ಇವನ ಹತ್ರ ಒಂದು ಛತ್ರಿಯನ್ನ ಗಮನಿಸಿದ್ಲು. ಈ ಛತ್ರಿ ನೀನು ಯಾವಾಗ ತಗೊಂಡೆ ಅಂತ ರಾಜ್ಕುಮಾರ್ ಮೇಲೆ ಮೋನಿಕಾ ಕೂಗಾಡಿದ್ಲು. ಆಗ ಅವನು, ಇದು ನಿಮ್ಮ ಕಾರಲ್ಲಿತ್ತು, ಕಾರ್ನ ಪಾರ್ಕ್ ಮಾಡೋ ಟೈಮಲ್ಲಿ ತಗೊಂಡೆ, ಅದನ್ನ ನಿಮ್ಗೆ ಹೇಳ್ಬೇಕಿತ್ತು, ಆದ್ರೆ ಹೇಳೋದು ಮರೆತು ಹೋಯ್ತು, ನನ್ನ ಕ್ಷಮಿಸಿ ಅಂತ ರಾಜ್ಕುಮಾರ್ ಮೋನಿಕಾಗೆ ಹೇಳಿದ್ದ. ಆದ್ರೆ ಮೋನಿಕಾ ಮಾತ್ರ ನೀನು ಕಳ್ಳತನ ಮಾಡಿದ್ದೀಯಾ ಅಂತ ರಾಜ್ಕುಮಾರ್ ಮೇಲೆ ಕಿಡಿಕಾರಿದ್ಲು. ಇನ್ನು ಬೆಲೆ ಬಾಳೋ ವಸ್ತುಗಳು ಏನಾದ್ರೂ ಕದ್ದಿದ್ದೀಯಾ ಅಂತಾನು ಮೋನಿಕಾ ರಾಜ್ಕುಮಾರ್ ಮೇಲೆ ಮುಗಿಬಿದ್ದಿದ್ಲು. ಇನ್ನೇನು ತಗೊಂಡಿಲ್ಲ, ನಂದು ತಪ್ಪಾಯ್ತು ಮೇಡಮ್ ಅಂತ ಕೇಳ್ಕೊಂಡ್ರು ಮೋನಿಕಾ ಸುಮ್ಮನಾಗಿರ್ಲಿಲ್ಲ. ಅಪಾರ್ಟ್ಮೆಂಟ್ ಸೂಪರ್ವೈಸರ್ಗೆ ಹೇಳಿ ರಾಜ್ಕುಮಾರ್ ವಿರುದ್ಧ ದೂರು ಕೊಟ್ಟಿದ್ಲು. ಆಗ ತಕ್ಷಣ ಇವನನ್ನ ಕೆಲಸದಿಂದ ತೆಗೆದು ಹಾಕಿದ್ರು. ಇದರಿಂದ ರಾಜ್ಕುಮಾರ್ ಬೀದಿಗೆ ಬಿದ್ದಿದ್ದ. ಇವನು ಕಳಿಸೋ ಹಣದ ಮೇಲೇನೆ ಇವನ ಇಡೀ ಕುಟುಂಬ ಅವಲಂಬಿತವಾಗಿತ್ತು. ಅಲ್ಲದೆ ಇವನಿಗೆ ಬೇರೆ ಏನು ಕೆಲಸವೂ ಗೊತ್ತಿರಲಿಲ್ಲ. ಕಳ್ಳತನದ ಆರೋಪ ಇವನ ಮೇಲೆ ಇದ್ದಿದ್ರಿಂದ ಬೇರೆ ಕೆಲಸ ಸಿಗದಂತಾಗಿತ್ತು. ಇದರಿಂದ ರಾಜ್ಕುಮಾರ್ಗೆ ಕೆಲಸ ಸಿಗೋದೇ ಕಷ್ಟವಾಗಿ ಹೋಗಿತ್ತು. ಆಗ್ಲೇ ತನ್ನ ಕೆಲಸ ಕಳ್ಕೊಳ್ಳುವಂತೆ ಮಾಡಿದ್ದ ಮೋನಿಕಾ ಮೇಲೆ ರಾಜ್ಕುಮಾರ್ ಇನ್ನಿಲ್ಲದಂತೆ ದ್ವೇಷವನ್ನ ಬೆಳೆಸಿಕೊಂಡಿದ್ದ.
ಮೋನಿಕಾ ವಾಸ ಮಾಡ್ತಿದ್ದ ಅಪಾರ್ಟ್ಮೆಂಟ್ನಿಂದ ಬೇರೆ ರೆಸಿಡೆನ್ಸಿಗೆ ಶಿಫ್ಟ್ ಆಗಿದ್ಲು. ಅದು ಮೋಸ್ಟ್ ಸೆಕ್ಯೂರ್ಡ್ ಏರಿಯಾ ಆಗಿದ್ರಿಂದ ಮೋನಿಕಾ ಅಲ್ಲಿಗೆ ಶಿಫ್ಟ್ ಆಗಿದ್ಲು. ಮನೆ ಶಿಫ್ಟ್ ಮಾಡೋ ಟೈಮಲ್ಲಿ ಮೋನಿಕಾ ಹೊಸ ಮನೆಯನ್ನ ರಾಜ್ಕುಮಾರ್ ಗುರುತಿಸಿದ್ದ. ಎರಡು ತಿಂಗಳ ನಂತರ ಸತತ ಮೂರು ದಿನಗಳ ಕಾಲ ಮೋನಿಕಾ ಅಪಾರ್ಟ್ಮೆಂಟ್ಗೆ ಇದ್ದ ಚಿಕ್ಕ ಗೋಡನ್ ಹಿಂದಿನಿಂದ ಧುಮುಕಿ ಮೂರನೇ ಅಂತಸ್ತಿನಲ್ಲಿದ್ದ ಮೋನಿಕಾ ಫ್ಲಾಟ್ನ ಗಮನಿಸಿದ್ದ. ಕೊಲೆ ನಡೆದ ಹಿಂದಿನ ದಿನ ಟೆರೆಸ್ ಮೇಲೆ ಹೋಗಿ ಅಲ್ಲೇ ಒಂದು ದಿನ ಪೂರ್ತಿ ಕೂತಿದ್ದ. ಮಾರನೇ ದಿನ ಸಂಜೆ ಆರೂವರೆಗೆ ಮೋನಿಕಾ ಇದ್ದ ಫ್ಲಾಟ್ನ ಕಾಲಿಂಗ್ ಬೆಲ್ ಒತ್ತಿದ್ದ. ಆದ್ರೆ ಅದು ವರ್ಕ್ ಆಗದೆ ಇದ್ದಾಗ ತಕ್ಷಣ ಮೇಡಮ್ ನಾನು ಸೆಕ್ಯೂರಿಟಿ, ನಿಮಗೆ ಪಾರ್ಸಲ್ ಬಂದಿದೆ ಅಂತ ಕೂಗಿದ್ದ. ಆಗ ಮೋನಿಕಾ ನಿಜವೇನೋ ಅನ್ಕೊಂಡು ಸ್ವಲ್ಪವೂ ಯೋಚಿಸದೆ ಬಾಗಿಲು ತೆಗೆದಿದ್ಲು. ಮೋನಿಕಾ ಬಾಗಿಲು ತೆಗೆದ ತಕ್ಷಣ ಒಳಗೆ ನುಗ್ಗಿದ್ದ ರಾಜ್ಕುಮಾರ್ ಚಾಕು ತೋರಿಸಿ ಮನೆಯ ಬಾಗಿಲನ್ನ ಹಾಕಿದ್ದ. ಗಟ್ಟಿಯಾಗಿ ಕಿರುಚಾಡಿದ್ರಿಂದ ಮೋನಿಕಾ ಬಾಯಿಯನ್ನ ಮುಚ್ಚಿದ್ದ. ಎರಡು ಮೂರು ನಿಮಿಷದವರೆಗೂ ಕೊಸರಾಡಿದ ಮೋನಿಕಾ ಪ್ರಜ್ಞಾಹೀನ ಸ್ಥಿತಿಗೆ ತಲುಪಿದ್ಲು. ಹೀಗೆ ಪ್ರಜ್ಞೆ ಕಳೆದುಕೊಂಡವಳನ್ನ ಬೆಡ್ರೂಮ್ಗೆ ಎತ್ಕೊಂಡು ಹೋದವನು ಮಂಚದ ಮೇಲೆ ಮಲಗಿಸಿದ್ದ. ಮೋನಿಕಾ ಬಟ್ಟೆಗಳನ್ನೆಲ್ಲ ಪೂರ್ತಿಯಾಗಿ ತೆಗೆದು ಇವಳನ್ನ ನಗ್ನವಾಗಿಸಿದ್ದ. ಬಳಿಕ ಇವಳ ಎರಡೂ ಕೈಗಳನ್ನ ಮಂಚಕ್ಕೆ ವೇಲ್ನಿಂದ ಕಟ್ಟಿ ಹಾಕಿದ್ದ. ಆದ್ರೂ ಮೋನಿಕಾಗೆ ಎಚ್ಚರವಾಗಿರ್ಲಿಲ್ಲ. ಆಗ ಇವಳ ಅಂಗಾಂಗವನ್ನೆಲ್ಲ ಮುಟ್ಟಿ ಆನಂದ ಪಟ್ಟಿದ್ದ. ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಮೋನಿಕಾ ಎದೆಗೆ ಕೈ ಹಾಕಿ ಆನಂದವನ್ನ ಅನುಭವಿಸಿದ್ದ. ಬೆಡ್ ಮೇಲೆ ನಗ್ನವಾಗಿ ಮಲಗಿದ್ದ ಮೋನಿಕಾ ಮರ್ಮಾಂಗವನ್ನ ತನ್ನ ಕೈಯಿಂದ ತಡವಿ ವಿಕೃತಾನಂದವನ್ನ ಪಟ್ಟಿದ್ದ. ಇದೆಲ್ಲ ಚೇಷ್ಟೆಗಳು ನಡೆಸಿದ್ರು ಕೂಡ ಮೋನಿಕಾ ಎಚ್ಚರಗೊಳ್ಳದಿದ್ದಾಗ ಇವಳ ಮುಖಕ್ಕೆ ನೀರು ಚಿಮುಕಿಸಿ ಎಚ್ಚರಿಸಿದ್ದ. ಮೆಲ್ಲಗೆ ಕಣ್ಣು ಬಿಟ್ಟ ಮೋನಿಕಾ ತನ್ನ ಮುಂದೆ ಕತ್ತಿ ಹಿಡಿದು ನಿಂತಿದ್ದ ರಾಜ್ಕುಮಾರ್ನ ನೋಡಿ ಕೂಗಾಡಿದ್ಲು. ಆದ್ರೆ ಅವಳ ಮೈ ಮೇಲೆ ಬಟ್ಟೆ ಇಲ್ಲದೆ ಇರೋದನ್ನ ನೋಡಿ ಒದ್ದಾಡಿ ಹೋಗಿದ್ಲು. ತನ್ನ ತೊಡೆಗಳಿಂದ ಇವಳ ಮರ್ಮಾಂಗವನ್ನ ಮುಚ್ಕೊಂಡು ಕೊಸರಾಡಿದ್ಲು. ಎದೆ ಭಾಗವನ್ನ ಮುಚ್ಕೊಳ್ಳೋಕೆ ಆಗದೆ ಮಂಚದ ಮೇಲೆ ಒದ್ದಾಡ್ತಿದ್ಲು. ಇತ್ತ ಮೋನಿಕಾ ಮುಂದೆ ಕೂತಿದ್ದ ರಾಜ್ಕುಮಾರ್ ಬೆಡ್ರೂಮ್ ಬಾಗಿಲನ್ನ ಹಾಕಿದ್ದ. ಇದರಿಂದ ಮೋನಿಕಾ ಮೈ ನಡುಗಿ ಹೋಗಿತ್ತು. ಇವಳು ಕೂಗಾಡಿದ್ರು ಹೊರಗೆ ಯಾರಿಗೂ ಕೇಳಿಸೋದಿಲ್ಲ ಅಂತ ಗ್ರಹಿಸಿದ ರಾಜ್ಕುಮಾರ್ ಮೊದಲಿಗೆ ಹಣ ಎಲ್ಲಿದೆ ಅಂತ ಕೇಳಿದ್ದ. ಆಗ ಮೋನಿಕಾ ನನ್ನ ಬ್ಯಾಗಲ್ಲಿ ನಾಲ್ಕೂವರೆ ಸಾವಿರ ಇದೆ, ಅದನ್ನ ನೀನು ತಗೋ ಅಂದಿದ್ಲು. ನಂತರ ಎ ಟಿ ಎಂ ಕಾರ್ಡ್ನ ಕೊಟ್ಟವಳು ಪಿನ್ ನಂಬರ್ನ ಸಹ ಹೇಳಿದ್ಲು. ಅಲ್ಲದೆ ನಿನಗೆ ಬೇಕಾದಷ್ಟು ಹಣ ಡ್ರಾ ಮಾಡ್ಕೋ, ನನ್ನ ಅಕೌಂಟ್ನಲ್ಲಿ ಹತ್ತು ಲಕ್ಷ ಹಣ ಇದೆ, ನನ್ನ ಏನೂ ಮಾಡಬೇಡ, ನಿನಗೆ ಬೇಕಾದ್ರೆ ನಾನೇ ಡ್ರೈವರ್ ಕೆಲಸವನ್ನ ಕೊಡ್ತೀನಿ, ಅದು ಸಾಧ್ಯವಾಗದಿದ್ರೆ ನಮ್ಮ ಕಂಪನಿಯಲ್ಲೇ ನಿನ್ನ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸಕ್ಕೆ ಇಟ್ಕೊಳ್ತೀನಿ ಅಂತ ಮೋನಿಕಾ ಅಂಗಲಾಚಿದ್ಲು. ಎ ಟಿ ಎಂ ಕಾರ್ಡ್ನ ತಗೊಂಡವನು ಪಿನ್ ನಂಬರ್ನ ಪೇಪರ್ ಮೇಲೆ ಬರ್ಕೊಂಡಿದ್ದ. ಅದನ್ನ ಜೇಬಲ್ಲಿ ಇಟ್ಕೊಂಡವನು ಇವನ ಫೋನ್ನ ಓಪನ್ ಮಾಡಿ ಅದರಲ್ಲಿ ಅಶ್ಲೀಲ ವಿಡಿಯೋಗಳನ್ನು ನೋಡ್ತಾ ಇವನು ಪ್ಯಾಂಟ್ನ ಬಿಚ್ಚಿದ್ದ.
The once he once he got the uh, password of the uh, mobile number, then uh, he forced her to watch pornographic movies. Three clippings he uh, he showed her forcefully, made her to watch that.
And uh, in the meantime, uh, you know, when her both hands were tied and she was too nervous, so he came back, then forcefully, intentionally, forcefully, you know, sexually exploited her.
ತನ್ನ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋಗಳನ್ನ ನೋಡ್ತಾ ರಾಜ್ಕುಮಾರ್ ಪ್ಯಾಂಟ್ ಬಿಚ್ಚಿದ್ದ. ಆ ಅಶ್ಲೀಲ ವಿಡಿಯೋನ ಮೋನಿಕಾಗೂ ತೋರಿಸಿ ನನ್ನ ಜೊತೆ ಹೀಗೆ ಶೃಂಗಾರ ನಡೆಸಿದ್ರೆ ನಿನ್ನ ಬಿಟ್ಬಿಡ್ತೀನಿ ಅಂತ ಹೇಳಿದ್ದ. ಆದ್ರೆ ಇದಕ್ಕೆ ಮೋನಿಕಾ ಒಪ್ಪಿರ್ಲಿಲ್ಲ. ಆ ವಿಡಿಯೋಗಳನ್ನ ನೋಡದೆ ಕಣ್ಣು ಮುಚ್ಕೊಂಡಿದ್ದ ಮೋನಿಕಾನ ನೋಡಿ ರಾಜ್ಕುಮಾರ್ ಹೆದರಿಸಿದ್ದ. ಕಣ್ಣು ಮುಚ್ಕೊಂಡ್ರೆ ಚುಚ್ಚಿ ಸಾಯಿಸಿ ಬಿಡ್ತೀನಿ ಅಂತ ಹೆದರಿಸಿದ್ದ. ಇದರಿಂದ ಮೋನಿಕಾ ಹೆದರಿ ವಿಡಿಯೋವನ್ನ ನೋಡಿದ್ಲು. ಆದ್ರೆ ಶೃಂಗಾರಕ್ಕೆ ಮಾತ್ರ ಒಪ್ಪಿರ್ಲಿಲ್ಲ. ಇದರಿಂದ ಪ್ರಯೋಜನ ಇಲ್ಲ ಅಂತ ಹೇಳಿ ರಾಜ್ಕುಮಾರ್ ಮಂಚದ ಮೇಲೆ ನಗ್ನವಾಗಿ ಮಲಗಿದ್ದ ಮೋನಿಕಾ ಕಾಲುಗಳನ್ನ ಹಿಡಿದು ಮಂಚಕ್ಕೆ ಕಟ್ಟೋಕೆ ಮುಂದಾಗಿದ್ದ. ಆದ್ರೆ ಮೋನಿಕಾ ಕೊಸರಾಡಿ ಒದ್ದಾಡೋದು ನೋಡಿ ಅವನ ಕೈಯಿಂದ ಅದು ಸಾಧ್ಯವಾಗಿರ್ಲಿಲ್ಲ. ಇತ್ತ ಒದ್ದಾಡಿ ಒದ್ದಾಡಿ ಮೋನಿಕಾ ಸಹ ಸುಸ್ತಾಗಿದ್ಲು. ಕೊನೆಗೆ ಸುಸ್ತಾಗಿ ಮಂಚದ ಮೇಲೆ ಮೋನಿಕಾ ಹಾಗೆ ಮಲಗಿದ್ಲು. ಇದೇ ಒಳ್ಳೆ ಟೈಮ್ ಅನ್ಕೊಂಡ ರಾಜ್ಕುಮಾರ್ ಬೆತ್ತಲಾಗಿ ಮಲಗಿದ್ದ ಮೋನಿಕಾ ಮೈ ಮೇಲೆ ಬಂದವನು ಇವಳನ್ನ ಅತ್ಯಾಚಾರ ಮಾಡೋಕೆ ಮುಂದಾಗಿದ್ದ. ಮೊದಲಿಗೆ ಮೋನಿಕಾ ಇದನ್ನ ಪ್ರತಿಭಟಿಸಿದ್ರು ಕೈ ಮಂಚಕ್ಕೆ ಕಟ್ಟಿ ಹಾಕಿದ್ರಿಂದ ಅದು ಸಾಧ್ಯವಾಗದೆ ಒದ್ದಾಡಿ ಹೋಗಿದ್ಲು. ಆದ್ರೂ ಏನೊಂದು ಪ್ರಯೋಜನವಾಗದೆ ಹೋಯ್ತು. ಕೊನೆಗೆ ರಾಜ್ಕುಮಾರ್ ಮೋನಿಕಾ ಮೇಲೆ ಅತ್ಯಾಚಾರ ಮಾಡಿದ್ದ. ಮೋನಿಕಾ ಅತ್ಯಾಚಾರಕ್ಕೊಳಗಾದ್ರೂ ಏನೊಂದು ಮಾಡೋಕೆ ಆಗದೆ ಕಿರುಚಾಡ್ತಾ ಸುಮ್ಮನಾಗಿದ್ಲು. ಬಳಿಕ ನನ್ನ ಬಿಟ್ಬಿಡು ಅಂತ ಅಂಗಲಾಚಿದ್ಲು. ಆದ್ರೂ ರಾಜ್ಕುಮಾರ್ ಮಾತ್ರ ಸುಮ್ಮನಾಗಿರ್ಲಿಲ್ಲ. ಒಂದು ಸಲ ಅತ್ಯಾಚಾರ ಮಾಡಿದವನು ಅವಳ ಮನೆಯಲ್ಲೇ ಊಟವನ್ನ ಮಾಡಿದ್ದ. ಮೊದಲ ಸಲ ತನ್ನ ಮೇಲೆ ಅತ್ಯಾಚಾರವಾಗಿದ್ರಿಂದ ಮೋನಿಕಾ ಸುಸ್ತಾಗಿ ಮಲಗಿಬಿಟ್ಟಿದ್ಲು. ಇದನ್ನ ನೋಡಿದ ರಾಜ್ಕುಮಾರ್ ಮತ್ತೆ ಮೋನಿಕಾ ಮೇಲೆ ಅತ್ಯಾಚಾರ ಮಾಡಿದ್ದ. ಎರಡನೇ ಸಲವು ಮೋನಿಕಾ ಇವಳನ್ನ ಪ್ರತಿಭಟಿಸೋಕೆ ಪ್ರಯತ್ನಿಸಿದ್ರು ಅದು ಸಾಧ್ಯವಾಗದೆ ಸುಮ್ಮನಾಗಿದ್ಲು. ರಾತ್ರಿವರೆಗೂ ಮೋನಿಕಾ ಮನೆಯಲ್ಲೇ ಇದ್ದವನು ಸ್ನಾನ ಮಾಡಿ ಮೋನಿಕಾ ಸಹೋದರನ ಬಟ್ಟೆಯನ್ನ ಧರಿಸಿದ್ದ. ಇತ್ತ ಬೆಡ್ ಮೇಲೆ ನಗ್ನವಾಗಿ ಮಲಗಿದ್ದ ಮೋನಿಕಾ ತನ್ನ ಶಕ್ತಿಯನ್ನೆಲ್ಲ ಕಳ್ಕೊಂಡಿದ್ಲು. ಸ್ನಾನ ಮಾಡಿ ಬಂದ ರಾಜ್ಕುಮಾರ್ ಮತ್ತೆ ಮೋನಿಕಾ ಮೇಲೆ ಮೂರನೇ ಸಲ ಅತ್ಯಾಚಾರ ಮಾಡಿದ್ದ. ಮೂರನೇ ಸಲ ತನ್ನ ಮೇಲೆ ಅತ್ಯಾಚಾರ ನಡೀತಿದ್ರು ಮೋನಿಕಾ ಏನೊಂದು ಮಾತನಾಡದೆ ಕಣ್ಣೀರು ಹಾಕ್ತಾ ನನ್ನ ಬಿಟ್ಬಿಡು ಅಂತಷ್ಟೇ ಹೇಳಿದ್ಲು. ಹೀಗೆ ಆ ದಿನ ರಾಜ್ಕುಮಾರ್ ಮೋನಿಕಾ ಮೇಲೆ ಮೂರು ಸಲ ಅತ್ಯಾಚಾರ ಮಾಡಿದ್ದ. ಕೊನೆಗೆ ನನ್ನ ಬಿಟ್ಬಿಡು, ನಿನಗೆ ಏನು ಬೇಕೋ ಅದನ್ನೆಲ್ಲ ತಗೋ, ನನ್ನ ಬೀರುವಲ್ಲಿ ಡೈಮಂಡ್ ರಿಂಗ್ ಸಹ ಇದೆ, ಬೇಕಿದ್ರೆ ಅದನ್ನು ತಗೋ, ನನ್ನ ಬಿಟ್ಬಿಡು ಅಂತ ಮೋನಿಕಾ ಕಣ್ಣೀರು ಹಾಕಿ ಅಂಗಲಾಚಿದ್ಲು. ಇದಕ್ಕೆ ಸರಿ ಅಂತ ಒಪ್ಪಿದ್ದ ರಾಜ್ಕುಮಾರ್ ಉಂಗುರವನ್ನ ತಗೊಂಡಿದ್ದ. ಇನ್ನು ಹೆಚ್ಚು ಹೊತ್ತು ಇಲ್ಲೇ ಇದ್ರೆ ಯಾರಾದ್ರೂ ಬರ್ತಾರೆ ಅಂತ ಅಸಲಿ ಕೆಲಸಕ್ಕೆ ಮುಂದಾಗಿದ್ದ. ಆಗ ಫ್ರಿಜ್ನಲ್ಲಿದ್ದ ಬೀರ್ನ ಕುಡಿದವನು ಸ್ವಲ್ಪ ಹೊತ್ತು ಯೋಚಿಸಿ ಮೋನಿಕಾ ವೇಲ್ನಿಂದಲೇ ಇವಳ ಕುತ್ತಿಗೆಯನ್ನ ಬಿಗಿದಿದ್ದ. ಕೊನೆಗೆ ಶೀಲದ ಜೊತೆಗೆ ಮೋನಿಕಾ ಪ್ರಾಣವನ್ನು ಕಳ್ಕೊಂಡ್ಲು. ಇನ್ನೂರು ರೂಪಾಯಿ ಛತ್ರಿಗಾಗಿ ಮಾಡಿದ ಅವಮಾನಕ್ಕೆ ಮೋನಿಕಾ ತನ್ನ ಪ್ರಾಣವನ್ನೇ ಕಳ್ಕೊಂಡಿದ್ಲು. ನಂತರ ತನ್ನನ್ನ ಯಾರು ಗುರುತಿಸಬಾರದು ಅಂತ ಮುಖಕ್ಕೆ ಮಾಸ್ಕ್ ಹಾಕೊಂಡವನು ಹಣ, ಎಟಿಎಂ ಕಾರ್ಡ್ ಹಾಗೂ ಮೋನಿಕಾ ಫೋನ್ನ ಜೊತೆಗೆ ಇನ್ನಷ್ಟು ಬೆಲೆ ಬಾಳುವ ವಸ್ತುಗಳನ್ನ ದೋಚ್ಕೊಂಡು ಬಂದ ದಾರಿಯಲ್ಲೇ ವಾಪಸ್ಸಾಗಿದ್ದ. ಆದ್ರೆ ಪರಾರಿಯಾಗೋ ಭರದಲ್ಲಿ ಮನೆ ಬಾಗಿಲನ್ನ ಹಾಕದೆ ಹಾಗೆ ಹೊರಟು ಹೋಗಿದ್ದ.
ಪೊಲೀಸರಿಗೆ ವಿಷಯ ಗೊತ್ತಾಗಿ ಮೋನಿಕಾ ಮನೆಗೆ ಧಾವಿಸಿದ್ರು. ಆಗ ಇವಳು ನಗ್ನವಾಗಿ ಹೆಣವಾಗಿ ಮಂಚದ ಮೇಲೆ ಬಿದ್ದಿದ್ಲು. ಮೊದಲ ನೋಟಕ್ಕೇನೆ ಇವಳ ಮೇಲೆ ಅತ್ಯಾಚಾರ ನಡೆದಿರೋದಾಗಿ ಪೊಲೀಸರಿಗೆ ಗೊತ್ತಾಗಿ ಹೋಗಿತ್ತು. ಯಾಕಂದ್ರೆ ಇವಳ ಮರ್ಮಾಂಗದಲ್ಲಿ ವೀರ್ಯ ಸ್ಖಲನವಾಗಿ ಅದು ಒಣಗಿ ಹೋಗಿತ್ತು. ಇದರಿಂದ ಇವಳನ್ನ ಯಾರೋ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಪೊಲೀಸರು ನಿರ್ಧರಿಸಿದ್ರು. ತನಿಖೆಯನ್ನ ಕೈಗೆತ್ತಿಕೊಂಡ ಪೊಲೀಸರಿಗೆ ಆರೋಪಿ ತಾನು ಮಾಡಿದ ತಪ್ಪಿನಿಂದಲೇ ಲಾಕ್ ಆಗಿದ್ದ. ಮೋನಿಕಾನ ಕೊಲೆ ಮಾಡಿದ ಬಳಿಕ ರಾಜ್ಕುಮಾರ್ ನೇರವಾಗಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಸಿಕ್ಕ ಟ್ರೈನ್ ಹತ್ಕೊಂಡು ಅದರಲ್ಲಿ ಪರಾರಿಯಾಗಿದ್ದ. ಮೊದಲಿಗೆ ಮಹಾರಾಷ್ಟ್ರಕ್ಕೆ ಹೋದವನು ನಂತರ ಬೆಂಗಳೂರಿಗೆ ಬಂದಿದ್ದ. ಮೋನಿಕಾ ಎಟಿಎಂ ಕಾರ್ಡ್ನಿಂದ ಹಣವನ್ನ ಡ್ರಾ ಮಾಡ್ತಾ ಹೋಟೆಲ್ಗಳಲ್ಲಿ ಕಾಲ ಕಳೀತಿದ್ದ. ಆಗ್ಲೇ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದ. ಮೊದಲಿಗೆ ನಾನು ಕೊಲೆ ಮಾಡಿಲ್ಲ, ನಾನು ನಮ್ಮ ಊರಿಗೆ ಹೋಗಿದ್ದೆ ಅಂತ ರಾಜ್ಕುಮಾರ್ ಪೊಲೀಸರ ಹತ್ರ ಹೇಳಿದ್ದ. ಆದ್ರೆ ಪೊಲೀಸರ ಟ್ರೀಟ್ಮೆಂಟ್ ಬಳಿಕ ಮೋನಿಕಾನ ಕೊಂದಿದ್ದು ನಾನೇ, ಆದ್ರೆ ಈ ವಿಚಾರವನ್ನ ನಮ್ಮ ಮನೆಯವರಿಗೆ ಹೇಳ್ಬೇಡಿ ಅಂತ ಪೊಲೀಸರ ಹತ್ರ ಅಂಗಲಾಚಿದ್ದ. ಈ ವಿಷಯ ಗೊತ್ತಾದ್ರೆ ನಮ್ಮ ತಂದೆ ತಾಯಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತಾನು ಪೊಲೀಸರ ಮುಂದೆ ಕಣ್ಣೀರು ಹಾಕಿದ್ದ. ನನ್ನ ತಂದೆ ಮರ್ಯಾದೆಗಾಗಿ ಪ್ರಾಣ ಬೇಕಾದ್ರೂ ಕೊಡ್ತಾನೆ, ದಯವಿಟ್ಟು ನನ್ನ ಹೆಸರನ್ನ ಹೊರಗೆ ಹೇಳ್ಬೇಡಿ ಅಂತ ಅಂಗಲಾಚಿದ್ದ. ಆಗ ಪೊಲೀಸರು ಮೋನಿಕಾ ತಂದೆ ತಾಯಿ ಹಾಗೂ ಆಕೆಯ ಕುಟುಂಬದವರ ಬಗ್ಗೆ ನೀನು ಹೀಗೆ ಯಾಕೆ ಯೋಚಿಸಿಲ್ಲ ಅಂತ ಬೆಂಡೆತ್ತಿದ್ರು. ಇನ್ನು ಹತ್ತು ಲಕ್ಷದಿಂದ ಸ್ವಂತ ವ್ಯಾಪಾರ ಶುರು ಮಾಡಿದ್ದ ಮೋನಿಕಾ ಐದು ಕೋಟಿಯ ವ್ಯಾಪಾರ ಸಾಮ್ರಾಜ್ಯವನ್ನ ವಿಸ್ತರಿಸಿದ್ಲು. ಮೋನಿಕಾ ಪ್ರತಿ ತಿಂಗಳು ಪ್ಯಾರಿಸ್ನಿಂದ ಬರ್ಲಿನ್ವರೆಗೂ ಎಲ್ಲೇ ವರ್ಕ್ಶಾಪ್ ಕಾನ್ಫರೆನ್ಸ್ ಇದ್ರೂ ಹೋಗಿ ಬರ್ತಿದ್ಲು. ಸುವಾಸನೆಯನ್ನ ನೋಡಿ ಜನರಿಗೆ ಇಷ್ಟವಾಗೋ ಸುಗಂಧ ದ್ರವ್ಯಗಳನ್ನ ರೆಡಿ ಮಾಡ್ಕೊಡೋದು ಇವಳ ಟ್ಯಾಲೆಂಟ್ ಆಗಿತ್ತು. ಸಂಪಿಗೆ ವಾಸನೆ ಅಂದ್ರೆ ಮೋನಿಕಾಗೆ ತುಂಬಾನೇ ಇಷ್ಟ. ಮುಂಬೈನ ಜೆ ಜೆ ಇನ್ಸ್ಟಿಟ್ಯೂಟ್ ನಲ್ಲಿ ಫೋಟೋಗ್ರಫಿ ಕೋರ್ಸ್ ನ ಮುಗಿಸಿದ್ಲು. ಫೋಟೋಗ್ರಾಫರ್ ಆಗಿದ್ದ ಭರತ್ನ ಲವ್ ಮಾಡಿ ಆಗ್ಲೇ ಮದುವೆಯಾಗಿದ್ಲು. ಆದ್ರೆ ಆಕಸ್ಮಿಕವಾಗಿ ಇವಳಿಗೆ ಪರ್ಫ್ಯೂಮ್ ಮೇಲೆ ಮನಸ್ಸು ವಾಲಿತ್ತು. ಅವಳ ಪ್ಯಾಷನ್ ನ ಬದಿಗಿಟ್ಟು ಐದು ವರ್ಷ ರಿಸರ್ಚ್ ಮಾಡಿ ಹೊಸ ಹೊಸ ಸುವಾಸನೆ ಬೀರುವ ಪರ್ಫ್ಯೂಮ್ಗಳನ್ನ ತಯಾರಿಸಿದ್ಲು. ತನ್ನ ತಂದೆ ತಾಯಿ ತಮ್ಮ ಮುಂಬೈನಲ್ಲಿದ್ರು ಗೋವಾ ಬಿಟ್ಟು ಹೋಗೋಕೆ ಮೋನಿಕಾಗೆ ಇಷ್ಟವಾಗ್ತಿರ್ಲಿಲ್ಲ. ಆಗ್ಲೇ ಮೋನ್ ಲ್ಯಾಬ್ನ ಸ್ಥಾಪಿಸಿ ಒಬ್ಬಂಟಿಯಾಗಿದ್ಲು. ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಐದು ಕೋಟಿವರೆಗೂ ವ್ಯಾಪಾರ ಸಾಮ್ರಾಜ್ಯವನ್ನ ವಿಸ್ತರಿಸಿದ್ಲು. ಆದ್ರೆ ಇನ್ನೂರು ರೂಪಾಯಿ ಛತ್ರಿಯ ವಿಚಾರಕ್ಕೆ ನಡೆದ ಜಗಳ ಇವಳ ಶೀಲದ ಜೊತೆಗೆ ಪ್ರಾಣವನ್ನು ಕಳ್ಕೊಳ್ಳುವಂತೆ ಮಾಡಿತ್ತು. ಹೀಗೆ ಮೋನಿಕಾ ಕೇಸ್ನ ಪೊಲೀಸರು ಒಂದೇ ವಾರದಲ್ಲಿ ಭೇದಿಸಿದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.